ಸರ್ವಧರ್ಮಗಳ ಸಮನ್ವಯದ ಮಠ ಹುಬ್ಬಳ್ಳಿಯ ಶ್ರೀ ಸಿದ್ಧಾರೂಢರ ಮಠ ಆವರಣದಲ್ಲಿ ಎರಡನೇ ಬಾರಿಗೆ ಹಾಲು ಕೆರೆಯುವ ಸ್ಪರ್ಧೆಯನ್ನ ಅತ್ಯಂತ ವಿಜೃಂಭಣೆಯಿಂದ ನೆರವೇರಿಸಲಾಯಿತು. ಹೌದು, ಸದ್ಗುರು ಸಿದ್ಧಾರೂಢರ ಜಾತ್ರೆ ಅಂದ್ರೆ ಸಾಕು, ಎಲ್ಲರಿಗೂ ಅಚ್ಚುಮೆಚ್ಚು. ವಾಣಿಜ್ಯ ನಗರಿ ಹುಬ್ಬಳ್ಳಿ ಜನರು ಮಾತ್ರವಲ್ಲದೆ ನಾಡಿನ ವಿವಿಧ ಮೂಲೆಗಳಿಂದ ಜನರು ಆಗಮಿಸುತ್ತಾರೆ. ಒಂದು ವಾರ ನಡೆಯುವ ಈ ಜಾತ್ರೆಯಲ್ಲಿ ವಿಶೇಷವೆನ್ನುವಂತೆ ಪಶು ಸಂಗೋಪನಾ ಇಲಾಖೆ ವತಿಯಿಂದ ಹಾಲು ಕರೆಯುವ ಸ್ಪರ್ಧೆ ಏರ್ಪಡಿಸಿದ್ದು, ಕೃಷಿ ಹಾಗೂ ಹಾಲು ಉತ್ಪಾದನೆ ಚಟುವಟಿಕೆಗಳಿಗೆ ಉತ್ತೇಜನ ನೀಡುವ ಕಾರ್ಯ ಮಾಡಲಾಯಿತು.
ಎಮ್ಮಿ ಹಾಲು ಕರಿ ಒಳಗ ಒಂದನೇ ಪ್ರೈಸ್ ತೊಗೊಂಡೇವ್ರಿ ನಾವು ಹಾಲಿನ ಸ್ಪರ್ಧೆ ಒಳಗೆ. ಆದ್ರ ನಮಗೆ ಭಾಳ ಒಳ್ಳೇದ್ ಅನ್ನಿಸ್ತ್ರಿ. ಭಾಗವಹಿಸ್ದಾಗ ಭಾಳ ಒಳ್ಳೇದ್ ಅನ್ನಿಸ್ತ್ರಿ. ಬಾ ಹಿಂಗ ಎಲ್ಲಾರ್ಗು ಮಾಡ್ಕೊಂತ ಹೋದ್ರ ಮುಂದ್ ವರ್ಷ ವರ್ಷ ಮಾಡಿದ್ರ ಭಾಳ ಒಳ್ಳೇದು. ಎಲ್ಲಾರ್ಗು ಇದು ಚಲೋ ಆಕ್ಕೈತಿ. ಮಾಡಿದ್ರ ಎಲ್ಲಾ ಬುದ್ಧಿವಂತರ ಆಕ್ಕಾರ. ಮಾಡ್ಕೊಂತ ಹೋದ್ರ ಚಲೋ ರೀ. ಒಂದನೇ ಬಹುಮಾನ ರೊಕ್ಕ ಕೊಟ್ಟಾರ್ರಿ, ಐದ್ ಸಾವಿರ ರೂಪಾಯಿ ಕೊಟ್ಟಾರ್ರಿ. ಮತ್ತು ಒಂದ್ ಮ್ಯಾಟ್ ಕೊಟ್ಟಾರ, ಐದ್ ಐದ್ ಲೀಟರ್ ಕ್ಯಾಲ್ಸಿಯಂ ಕೊಟ್ಟಾರ, ಒಂದ್ ಪಿಡ್ಸಿನ ಚೀಲ ಕೊಟ್ಟಾರ, ಮತ್ತೊಂದ್ ಹಾಲಿನ ಸಂಬಂಧ ಒಂದ್ ಕ್ಯಾನ್ ಕೊಟ್ಟಾರ.
ಇನ್ನು ಜಾನುವಾರುಗಳ ಹೆಚ್ಚು ಹಾಲು ಉತ್ಪಾದನೆ ಮತ್ತು ಸಾಕಾಣಿಕೆ ಕುರಿತಂತೆ ತಿಳುವಳಿಕೆ ಮೂಡಿಸುವ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ಆಯೋಜಿಸಲಾಗಿದ್ದು, ಹೈನುಗಾರಿಕೆ ಹಾಗೂ ಕೃಷಿಯೇತರ ಚಟುವಟಿಕೆಗಳ ಉತ್ತೇಜನಕ್ಕೆ ಈ ಸ್ಪರ್ಧೆ ಸಾಕ್ಷಿಯಾಯಿತು.
ಈಗ ಸರಿ ಮೂರನೇ ಸರಿ ರೀ ನಾವು ಬರುದಿಲ್ಲ. ನಮಗೆ ಬಹುಮಾನನು ಆ ಸರಿನೂ ಬಹುಮಾನ ಸಿಕ್ಕೈತಿ, ಈ ಸರಿನೂ ಬಹುಮಾನ ಸಿಕ್ಕೈತ್ರಿ ನಮ್ಗೆ. ನಮಗೆ ಖುಷಿ ಆಗೈತ್ರಿ ಈ ಸರ. ಇಲ್ಲಿ ಬರೋದಕ್ಕೆ ಒಂದು ಒಳ್ಳೆಯ ಇದಾಗೈತ್ರಿ ನಮಗೆ. ನಮಗೆ ಪ್ರೈಜ್ ಬಂದು ಸಿಕ್ಕೈತ್ರಿ. ಇಲ್ಲಿನೂ ಸಿ ಆವಾಗೂ ಸಿಕ್ಕಿತ್ತು, ಈಗ ಸಿಕ್ಕೈತ್ರಿ ನಮಗೆ. ಅದು ಹಾಲಿಂದ ಪ ಅದು ದನಕ್ಕೆ ಏನು ಹಾಕೋದು ಫುಡ್ ಎಲ್ಲ ಸಿಕ್ಕೈತ್ರಿ, ಮ್ಯಾಟ್ ಸಿಕ್ಕೈತ್ರಿ ನಮಗೆ, ರೊಕ್ಕ ಸಿಕ್ಕಾವ್ರಿ, ದುಡ್ಡು ಎರಡು ಸಾವಿರ ರೂಪಾಯಿ. ಮಾಡಿದ್ರೆ ಉತ್ಪನ್ನ ಚಲೋ ಆಕೈತ್ರಿ, ನಮಗೂ ಒಳ್ಳೇದಾಕೈತಿ.
ಇದೇ ವೇಳೆ ಪಶುಪಾಲನೆ ಹಾಗೂ ಪಶು ವೈದ್ಯಕೀಯ ಸೇವಾ ಇಲಾಖೆ ಮತ್ತು ಕೆಎಂಎಫ್ ವತಿಯಿಂದ ವಿಶಿಷ್ಟ ಸ್ಪರ್ಧೆಯೊಂದನ್ನು ಆಯೋಜಿಸಲಾಗಿದ್ದು, ಸ್ಪರ್ಧೆಗೆ ಜಿಲ್ಲೆಯ ವಿವಿಧ ಕಡೆಗಳಿಂದ ಹೈನುಗಾರಿಕೆಯಲ್ಲಿ ತೊಡಗಿದ ಕೃಷಿಕರು ಆಗಮಿಸಿದ್ರು. ಇಲ್ಲಿ ತಮ್ಮ ಜಾನುವಾರುಗಳ ಹಾಲು ಕರೆಯುವ ಮೂಲಕ ತಮ್ಮ ಸಾಮರ್ಥ್ಯವನ್ನು ಪ್ರದರ್ಶಿಸಿದ್ರು. ಸ್ಪರ್ಧೆಯಲ್ಲಿ ಪಾಲ್ಗೊಂಡ ಯುವಕರು ಹಾಗೂ ಮಹಿಳೆಯರು ಸಿದ್ಧಾರೂಢರ ಜಾತ್ರೆ ಮೆರಗನ್ನು ಹೆಚ್ಚಿಸಿದ್ರು.
ಸುಮಾರು ಮೂರು ವರ್ಷಗಳಿಂದ ನಾವು ಈ ಕಾರ್ಯಕ್ರಮಗಳನ್ನು ಕೈಗೊಳ್ತಾ ಇದ್ದೀವಿ. ಇದರಲ್ಲಿ ಆ ಮೊದಲಿನಗಿಂತ ಸಾಕಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಆ ಜಾನುವಾರುಗಳು ಭಾಗವಹಿಸ್ತಾ ಇದ್ದಾವೆ. ಅದ್ರ ಜೊತೆಗೆ ಇಳುವರಿನೂ ಹೆಚ್ಚಾಗ್ತಾ ಇದೆ. ಹೋದ ವರ್ಷದಕ್ಕಿಂತ ಈ ಸಾರಿನ ಈ ಸಾರಿ ಹದಿನೈದು ಪಾಯಿಂಟ್ ಸುಮಾರು ಹದಿನೈದು ಲೀಟರ್ಗಿಂತ ಹೆಚ್ಚು ಹಾಲನ್ನ ಈ ಸಾರಿ ಈ ಒಂದು ಆಕಳು ನೀಡಿದೆ. ಅದು ಆದ್ದರಿಂದ ಪ್ರತಿ ವರ್ಷ ಈಗ ಮುಂದಿನ ಕಾಂಪಿಟಿಷನ್ ಬರೋದ್ರೊಳಗೆ ನಮ್ಮ ರೈತ ಬಾಂಧವರಿಗೆ ಈ ಎಲ್ಲ ಆ, ಈ ಕಾಂಪಿಟಿಷನ್ ಅಲ್ಲಿ ಭಾಗವಹಿಸಿದ್ದು ಮತ್ತೆ ಈ ಎಲ್ಲ ಸುದ್ದಿ ನೋಡಿದ ನಂತರ ತಾವು ಇದರಲ್ಲಿ ಭಾಗವಹಿಸಬೇಕು, ತಮ್ಮ ರಾಸುಗಳನ್ನು ಹೆಚ್ಚಿನ ಹಾಲು ಇಳುವರಿ ನೀಡುವಂತ ರಾಸುಗಳನ್ನಾಗಿ ಮಾಡ್ಬೇಕನ್ನುವ ಅವರಿಗೆ ಇನ್ಸ್ಪಿರೇಷನ್, ಪ್ರೇರಣೆ ಸಿಗಲಿ, ಅವರೆಲ್ಲ ತಮ್ಮ ರಾಸುಗಳನ್ನು ಇದೇ ರೀತಿ ಬೆಳೆಸಲಿ ಅಂತ ಹೇಳಿ ನನ್ನ ಹಾರೈಕೆ.
ಒಟ್ನಲ್ಲಿ ನಗರೀಕರಣದ ಭರಾಟೆಯ ನಡುವೆಯೂ ಕೂಡ ಸಿದ್ದಾರೂಢ ಮಠದ ಜಾತ್ರೆಯ ವೇಳೆ ಗ್ರಾಮೀಣ ಸೊಗಡಿನ ಅನಾವರಣ ಮಾಡುವುದರ ಜೊತೆಗೆ ಕೃಷಿಕರು ಮತ್ತು ಗೋಪಾಲಕರು ಹಾಲು ಕರೆಯುವ ಸ್ಪರ್ಧೆಯಲ್ಲಿ ಪಾಲ್ಗೊಂಡಿರುವುದು ವಿಶೇಷವಾಗಿದೆ. ಅಲ್ಲದೆ ಜಾನುವಾರು ಸಾಕಾಣಿಕೆ ಮತ್ತು ಹಾಲು ಕುರಿತಂತೆ ಅಧಿಕಾರಿಗಳು ಸಾರ್ವಜನಿಕರಿಗೆ ಮಾಹಿತಿ ನೀಡಿದ್ರು. Nine live news, Hubballi.